ಮುಂದುವರಿತಾ ಕನ್ಯಾ ರಾಶಿ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಅಧಿಕಾರಿಗಳಿಗೆ ಬಡ್ತಿ ಸಿಗ್ತಕ್ಕಂಥದ್ದು, ಸ್ವಲ್ಪ ಪೇಮೆಂಟ್ ಜಾಸ್ತಿ ಆಗ್ತಕ್ಕಂಥದ್ದು, ಅವಕಾಶಗಳು, ಕೆಲಸ ಅವಕಾಶಗಳು ತೆರೀತದೆ. ಸಾಧಾರಣವಾಗಿರ್ತಕ್ಕಂಥ ಕೆಲಸ ಆದರೂ ಕೂಡ ತಗೊಳ್ಳಿ, ಅದರಲ್ಲಿ ಮತ್ತೆ ಇನ್ನೇನೋ ದಾರಿ ಆಗುತ್ತೆ. ಕಾಯ್ತಾ ಕೂತ್ರೆ ಕೆಲಸ ಆಗಲ್ಲ. ಸಪ್ತಮದಲ್ಲಿ ಪಾಪಗ್ರಹ ಇದ್ದರೆ ಆಲಸ್ಯ ಬರ್ತದೆ ಅಥವಾ ಏನೋ ಒಂದು ಮೂಢತೆ ಬರ್ತದೆ. ನಾಳೆ ಇದು ಬೇಡ ಮತ್ತೆ ಮಾಡಿ, ಸಿಕ್ಕಿದ್ದನ್ನು ಬಿಟ್ಟು ಮತ್ತೆ ನಾಳೆ ಇನ್ನೇನು ಸಿಗುತ್ತೆ ಅಂತಂತ ನೋಡ್ತಕ್ಕಂಥವನು ಬುದ್ಧಿವಂತ ಅಲ್ಲ. ಸಿಕ್ಕಿದ್ದನ್ನು ಮಾಡ್ತಾ ಹೋಗಬೇಕು. ಮಾಡ್ತಾ ಮಾಡ್ತಾ ಇನ್ನೊಂದು ಏನೋ ಒಂದು ಅವಕಾಶ ಆಗ್ತದೆ. ಆ ರೀತಿಯ ಉದ್ಯೋಗ ಆಕಾಂಕ್ಷಿಗಳಿಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲಕರವಾಗಿರ್ತಕ್ಕಂಥ ತಿಂಗಳು. ಕರ್ಮದಲ್ಲಿ ಗುರು ಆಲ್ರೆಡಿ ಇದ್ದೇ ಇದ್ದಾನೆ, ರವಿಯು ಚತುರ್ಥದಲ್ಲಿ, ರಾಶ್ಯಾಧಿಪತಿಯು ಕೂಡ ಚತುರ್ಥದಲ್ಲಿ. ವ್ಯವಹಾರ ಬಿಸ್ನೆಸ್ಗಳು ಮಧ್ಯಮ ಮೀಡಿಯಂ ಸ್ಕೇಲಲ್ಲಿ ಮುಂದುವರ್ಕೊಂಡು ಹೋಗೋಕ್ಕೆ ಏನು ತೊಂದರೆ ಇಲ್ಲ ಕನ್ಯಾ ರಾಶಿಯವರಿಗೆ. ಗಣಪತಿ ದೇವರ ಪೂಜೆಯನ್ನು, ಸ್ತೋತ್ರವನ್ನು, 21 ಪ್ರದಕ್ಷಿಣೆ ನಮಸ್ಕಾರವನ್ನು ಭಕ್ತಿಯಿಂದ ದಿನ ಆಗದೆ ಹೋದರೂ ಪ್ರತಿ ಮಂಗಳವಾರ, ಪ್ರತಿ ಬುಧವಾರ, ವಾರಕ್ಕೆ 2 ದಿನ ನಾವು ಗಣಪತಿ ದೇವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡೋದರಿಂದ ಬುಧನ ಅನುಕೂಲ, ವ್ಯಾಪಾರ ವ್ಯವಹಾರದಲ್ಲಿ ಇರ್ತಕ್ಕಂತಹ ಅನುಕೂಲ, ಇದೆಲ್ಲವನ್ನು ನಾವು ಗಣಪತಿ ದೇವರ ಅನುಗ್ರಹದಿಂದ ಸಾಧನೆ ಮಾಡಿಕೊಳ್ಬಹುದು ಕನ್ಯಾ ರಾಶಿಯವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.